ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನ ಈ ಯುಗಾದಿ ಹಬ್ಬದ ಮಹತ್ವ ಮತ್ತು ಆಚರಣೆಯ ಬಗ್ಗೆ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳೋಣ. ಪ್ರತಿ ವರ್ಷದಲ್ಲೂ ಕೂಡ ಯುಗಾದಿ ಹಬ್ಬ ಬಂದೇ ಬರುತ್ತೆ. ನಾವೆಲ್ಲರೂ ಕೂಡ ಬಹಳ ಸಡಗರದಿಂದ, ಸಂಭ್ರಮದಿಂದ ಆಚರಿಸ್ತೀವಿ. ಈ ಹಬ್ಬ ಕಾಲಗಣನೆಯನ್ನ ತೆಗೆದುಕೊಂಡು ಕಾಲವನ್ನ ವಿಭಾಗ ಮಾಡುವಂಥದ್ದು. ಅಂದರೆ ಸಂವತ್ಸರ, ಅಯನ, ಋತು, ವಾರ, ತಿಥಿ, ನಕ್ಷತ್ರ, ಯೋಗ, ಕರಣ, ಹೀಗೆ ಕಾಲವನ್ನ ಸಮಪ್ರಮಾಣದಲ್ಲಿ ವಿಭಾಗವನ್ನು ಮಾಡುವಂತಹ ಹಬ್ಬಕ್ಕೆ ಯುಗಾದಿ ಹಬ್ಬ ಅಂತ ಕರಿತೀವಿ. ಈ ದಿನ ಯಾವ ವಾರ ಬರುತ್ತೋ ಆ ವಾರದ ಗ್ರಹದ ಅಭಿಮಾನಿ ದೇವತೆಯೇ ಈ ಸಂವತ್ಸರದ ಅಧಿಪತಿಯಾಗಿರ್ತಾರೆ. ಕಳೆದ ವರ್ಷ ನಾವು ಏನೇನು ಕಷ್ಟಗಳನ್ನ, ಸುಖಗಳನ್ನ ಅನುಭವಿಸಿದ್ದೇವೋ ಅವೆಲ್ಲವನ್ನು ಮರೆತು ಈ ದಿನದಿಂದ ಒಂದು ಒಳ್ಳೆಯ ಆಲೋಚನೆಗಳನ್ನ ಬೆಳೆಸಿಕೊಳ್ಳುವಂತಹ ದಿನ. ಈ ದಿನ ಸಂಕಲ್ಪ ಮಾಡುವಂತಹ ದಿನ. ಮುಂದಿನ ವರ್ಷ ಹೇಗಿರಬೇಕು, ನಾನು ಯಾವ ಗುಣಗಳನ್ನ ಬಿಟ್ಟು ಬಿಡಬೇಕು, ಯಾವ ಒಳ್ಳೆಯ ಗುಣಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂತ ಹೇಳಿ ಗಟ್ಟಿಯಾಗಿ ಸಂಕಲ್ಪ ಮಾಡುವ ದಿನ ಯುಗಾದಿ ಹಬ್ಬ. ಈ ಯುಗಾದಿ ಹಬ್ಬ ಬ್ರಹ್ಮಪುರಾಣದಲ್ಲಿ ಉಲ್ಲೇಖ ಆಗಿರೋ ರೀತಿ ಪ್ರಜಾಪತಿ ಬ್ರಹ್ಮನ ಇಡೀ ಜಗತ್ತನ್ನ ಸೃಷ್ಟಿ ಮಾಡಿದಂತಹ ದಿನ ಈ ದಿನ. ಬ್ರಹ್ಮ ಸೃಷ್ಟಿ ಮಾಡಿದ ನಂತರ ಕಾಲದ ಅವಯವಗಳನ್ನ ದೇವಾನುದೇವತೆಗಳಿಗೆ ಹಂಚಿ ಸೃಷ್ಟಿಯನ್ನು ಮುಂದುವರಿಸಿರಿ ಅಂತ ಹೇಳಿ ಬ್ರಹ್ಮನು ದೇವತೆಗಳಿಗೆ ಆಜ್ಞೆ ಮಾಡಿದಂತಹ ದಿನ. ಹಾಗೆ ಬ್ರಹ್ಮಪುರಾಣದಲ್ಲಿ ಉಲ್ಲೇಖ ಈ ರೀತಿ ಆಗುತ್ತೆ. ಚೈತ್ರಮಾಸೆ ಜಗದ್ಬ್ರಹ್ಮ ಸಸರ್ಜ ಪ್ರಥಮೇ ಹನಿ ಶುಕ್ಲಪಕ್ಷೇ ಸಮಗ್ರಂತೋ ತಥಾ ಸೂರ್ಯೋದಯೇ ಸತಿ ಪ್ರವರ್ತಯಾಮಾಸ ತಥಾ ಕಾಲಸ್ಯ ಗಣನಾಮಪಿ ಅಂತ ಹೇಳಿ ಉಲ್ಲೇಖ ಆಗಿದೆ. ಚೈತ್ರ ಮಾಸದ ಶುದ್ಧ ಪ್ರತಿಪದದಂದು ಪಾಠಿಮಿಯಂದು ಜಗತ್ಸೃಷ್ಟಿಯಾಯಿತು ಅಂತ ಹೇಳಿ ಪುರಾಣದಲ್ಲಿ ಉಲ್ಲೇಖ ಇದೆ. ಹಾಗೆ ಮತ್ತೊಂದು ವಿಚಾರದ ಸಂಗತಿ, ಮಹಾವಿಷ್ಣುವು ದಶಾವತಾರಗಳನ್ನು ಹೊಂದಂತಹ ಸಂದರ್ಭದಲ್ಲಿ ಮೊಟ್ಟ ಮೊದಲನೇ ಅವತಾರ ಮತ್ಸ್ಯಾವತಾರ. ಇದು ಸೋಮಕಾಸುರ ಎಂಬುವಂತಹ ರಾಕ್ಷಸ ನಮ್ಮ ಸರ್ವೋತ್ಕೃಷ್ಟವಾಗಿರ್ತಕ್ಕಂತಹ ವೇದಗಳನ್ನ ನಾಶ ಮಾಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಆ ವೇದಗಳನ್ನೆಲ್ಲ ಸಮುದ್ರಕ್ಕೆ ಎಸೆದಾಗ ತತ್ಕ್ಷಣದಲ್ಲಿ ಮಹಾವಿಷ್ಣುವು ಮತ್ಸ್ಯ ರೂಪವನ್ನು ತಾಳಿ ಸೋಮಕಾಸುರನ ಸಂಹಾರ ಮಾಡಿ ಪರಮೋಚ್ಚವಾಗಿರ್ತಕ್ಕಂತಹ ವೇದಗಳನ್ನು ಸಂರಕ್ಷಣೆ ಮಾಡಿದಂತಹ ದಿನ ಈ ಚೈತ್ರ ಶುದ್ಧ ಪಾಡ್ಯಮಿ ದಿನ. ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ಶ್ರೀರಾಮ ತಾನು ಲಂಕಾಪಟ್ಟಣದಲ್ಲಿ ಯುದ್ಧವನ್ನು ಗೆದ್ದು ಪುನಃ ತನ್ನ ಜನ್ಮಸ್ಥಳವಾದ ಅಯೋಧ್ಯೆಗೆ ಹಿಂತಿರುಗಿ ಬಂದು ತಮ್ಮ ಸಂತೋಷವನ್ನ ಹಂಚಿಕೊಂಡಂತಹ ದಿನ. ಅಯೋಧ್ಯೆಯಲ್ಲಿ ಎಲ್ಲರೂ ಕೂಡ ಸಡಗರದಿಂದ ಸಂಭ್ರಮದಿಂದ ರಾಮನ ಆಗಮವನ್ನು ಕುರಿತು ಉತ್ಸವವನ್ನು ಮಾಡಿದಂತಹ ದಿನ ಈ ಚೈತ್ರ ಶುದ್ಧ ಪಾಡ್ಯಮಿ, ಅಂದರೆ ಯುಗಾದಿ. ಇನ್ನೂ ವಿಶೇಷವಾಗಿ ದುರ್ಗಾ ಪೂಜೆಯನ್ನು ಮಾಡುವಂತಹ, ರಾಮನ ಪೂಜೆಯನ್ನು ಮಾಡುವಂತಹ, ವಸಂತ ನವರಾತ್ರಿ ಎಂದು ಕರೆಯಲ್ಪಡುವಂತಹ ದಿನಗಳು ಈ ದಿನಗಳು. ರಾಮನಿಗೆ 9 ದಿನಗಳ ನಂತರ ರಾಮನ ಜನ್ಮವಾಗಿದ್ದರಿಂದ ಶ್ರೀರಾಮ ನವಮಿಯನ್ನು ಕೂಡ ಆಚರಿಸುವಂತಹ ಪರ್ವ ದಿನಗಳು ಈ ಚೈತ್ರ ಮಾಸದ ಶುಕ್ಲ ಪಕ್ಷದ ದಿನಗಳು. ಇನ್ನೂ ವಿಶೇಷವಾಗಿರತಕ್ಕಂತಹ ಈ ದಿನ ಶಾತವಾಹನರ ಮಹಾರಾಜರ ವಂಶಸ್ಥರಾಗಿರ್ತಕ್ಕಂತಹ ಶಾಲಿವಾಹನ ಎಂಬುವಂತಹ ರಾಜ ದಕ್ಷಿಣ ಭಾರತವನ್ನ ಆಳಲು ಪ್ರಾರಂಭ ಮಾಡಿಸಿದಂತಹ ದಿನ. ಹಾಗೆ ಉತ್ತರ ಭಾರತದಲ್ಲಿ ವಿಕ್ರಮಾದಿತ್ಯ ಎಂಬುವಂತಹ ರಾಜ ಕೂಡ ಇದೇ ದಿನ ತನ್ನ ರಾಜ್ಯವನ್ನ ಪ್ರಾರಂಭ ಮಾಡ್ತಾನೆ. ಶಾಲಿವಾಹನ ಶಕ ಅಂತ ಹೇಳಿ ನಾವೆಲ್ಲರೂ ಕೇಳಿರ್ತೀವಿ. ಈ ರೀತಿ ನಾನಾ ಘಟನೆಗಳಿಗೆ ಸಾಕ್ಷಿಯಾಗಿರ್ತಕ್ಕಂಥದ್ದು ಈ ಯುಗಾದಿ. ನಮಗೆ ಮಾತ್ರ ಅಲ್ಲ, ನಮ್ಮ ಪಕ್ಕದಲ್ಲಿರ್ತಕ್ಕಂತಹ ರಾಷ್ಟ್ರಗಳಲ್ಲಿ, ಉದಾಹರಣೆಗೆ ಇರಾನ್ ಎಂಬುವಂತಹ ರಾಷ್ಟ್ರದಲ್ಲೂ ಕೂಡ ನೌರೋಜ್ ಎಂಬುವಂತಹ ಹಬ್ಬವನ್ನ ಇದೇ ದಿನ ಇದೇ ರೀತಿ ಅವರು ಕೂಡ ಆಚರಣೆ ಮಾಡ್ತಾರೆ. ಅಂತಹ ಪರ್ವದಿನ ಈ ಯುಗಾದಿ. ಯುಗಾದಿ ಅಂತ ಹೇಳಿದ್ರೇನೆ ಯುಗದ ಆದಿ, ಯುಗಸ್ಯ ಆದಿಹಿ ಯುಗಾದಿ. ಇಂತಹ ಯುಗಾದಿ ಪ್ರಾರಂಭವಾಗಿದ್ದು ಬ್ರಹ್ಮಪುರಾಣದಲ್ಲಿ ಹೇಳಿದಂತೆ ಬ್ರಹ್ಮ ಸೃಷ್ಟಿ ಮಾಡಿದ್ದಂತಹ ದಿನ ಯುಗಾದಿ. ಯುಗ ಎಂಬುವಂತಹ ಪದದ ಅರ್ಥ ನೊಗ ಅಂತ ಕರಿತೀವಿ. ನೊಗ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಎತ್ತಿನ ಬಂಡಿಯಲ್ಲಿ ಎರಡು ಎತ್ತುಗಳ ಮೇಲೆ ಇಟ್ಟಿರ್ತಕ್ಕಂಥದ್ದು. ಹಾಗೆ ಜೋಡಿಯ ಪದಾರ್ಥ ಎಂಬುವಂತಹ ಅರ್ಥ ಕೂಡ ಬರುತ್ತೆ. ಇನ್ನೊಂದರ್ಥ ಕಾಲ ವಿಶೇಷ ಎಂಬುವಂತಹ ಅರ್ಥ ಕೂಡ ಬರುತ್ತೆ. ಇಂತಹ ಯುಗಗಳು 4 ಯುಗಗಳಾಗಿ ನಾವೆಲ್ಲ ಕೇಳಿದ್ದೀವಿ.
ಈ ನಾಲ್ಕು ಯುಗಗಳು ಕೂಡ ಒಂದು ದಿನ ಸೃಷ್ಟಿಯಾಗುತ್ತೆ. ನಾವು ಮಾಡ್ತಾ ಇರ್ತಕ್ಕಂತಹ ಈ ಯುಗಾದಿ ಹಬ್ಬಕ್ಕೂ ನಾಲ್ಕು ಯುಗಗಳಿಗೂ ಏನ್ ಸಂಬಂಧ, ಯಾವಾಗ ಸೃಷ್ಟಿಯಾಯಿತು ಅಂತ ಹೇಳಿ ಪುರಾಣಗಳು ಉಲ್ಲೇಖ ಮಾಡುತ್ತೆ. ವೈಶಾಖೇ ಶುಕ್ಲ ಪಕ್ಷೇತು ತೃತೀಯಾಯಾಂ ಕೃತಯುಗಂ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯದ ದಿನ ಕೃತಯುಗವು ಪ್ರಾರಂಭವಾಯಿತು. ಹಾಗೆ ಕಾರ್ತಿಕೇಯ ಶುಕ್ಲ ಪಕ್ಷೇತು ತ್ರೇತಾಧ ನವಮೇಹನಿ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯಂದು ತ್ರೇತಾಯುಗವು ಪ್ರಾರಂಭ ಆಯಿತು. ಇನ್ನು ಅತ ಭಾದ್ರಪದೇ ಕೃಷ್ಣ ತ್ರಯೋದಶ್ಯ ಅಂತೂ ದ್ವಾಪರಂ. ದ್ವಾಪರ ಯುಗವು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯಂದು ಆರಂಭಗೊಂಡಿತು. ಹಾಗೆ ನಾವಿರತಕ್ಕಂತಹ ಕಲಿಯುಗ ಮಾಘೇ ಚ ಪೌರ್ಣಮಾಸ್ಯಾಂ ವೈ ಘೋರ ಕಲಿಯುಗಂ ಸ್ಮೃತಂ. ಮಾಘ ಮಾಸದ ಪೌರ್ಣಮಿಯ ದಿನ ಈ ಕಲಿಯುಗವು ಪ್ರಾರಂಭವಾಯಿತು ಅಂತ ಹೇಳಿ ಪುರಾಣಗಳು ಹೇಳುತ್ತೆ. ಹಾಗಿದ್ರೆ ಇದು ಚೈತ್ರ ಮಾಸದ ಪಾಡ್ಯಮಿ, ನಾವಿರುವುದು ಕಲಿಯುಗದಲ್ಲಿ, ಕಲಿಯುಗ ಪ್ರಾರಂಭವಾಗಲೇ ಇಲ್ವಲ್ಲ ಅಂತ ಹೇಳಿ ಎಲ್ಲರಿಗೂ ಪ್ರಶ್ನೆ ಆಗತ್ತೆ. ಆದ್ರೆ ಸಾಕ್ಷಾತ್ ಬ್ರಹ್ಮನು ಸೃಷ್ಟಿ ಮಾಡಿರ್ತಕ್ಕಂತಹ ಜಗತ್ತು ಈ ಯುಗ ನಾವು ತಾತ್ವಿಕವಾಗಿ ತೆಗೆದುಕೊಂಡ್ರೆ ಸತ್ಯಕ್ಕೆ ಅನುಗುಣವಾಗಿರ್ತಕ್ಕಂತಹ, ಧರ್ಮದ ಪರವಾಗಿರ್ತಕ್ಕಂತಹ ಜೀವನವನ್ನ ಯಾವ ವ್ಯಕ್ತಿ ಪ್ರಾರಂಭ ಮಾಡುತ್ತೇನೆ ಎಂದು ಹೇಳಿ ಸಂಕಲ್ಪ ಮಾಡಿಕೊಳ್ತಾನೋ ಆ ಸಂಕಲ್ಪಕ್ಕೆ ಯೋಗ್ಯತೆಯಿಂದ ಕೂಡಿರುವಂತಹ ದಿನ ಈ ದಿನ, ವಿಶೇಷವಾಗಿರ್ತಕ್ಕಂತಹ ದಿನ. ಮೊದಲನೇ ಹೇಳಿದಂತೆ ಸಂಕಲ್ಪ ಮಾಡುವಂತಹ ದಿನ. ಬ್ರಹ್ಮ ಯಾವುದೋ ಒಂದು ಕಲ್ಪದಲ್ಲಿ ಸತ್ಯಯುಗದ ಆದಿ ಎಂಬುವ ಉದ್ದೇಶವನ್ನು ಇಟ್ಟುಕೊಂಡು ಈ ದಿನವನ್ನ ಸೃಷ್ಟಿ ಮಾಡಿದ್ದಾನೆ. ಹಾಗಿದ್ದಾಗ ಈ ದಿನದಿಂದ ನಾವೆಲ್ಲರೂ ಧರ್ಮಪರರಾಗಿ ಸತ್ಯಪರರಾಗಿ ಇರಬೇಕು ಎಂಬುವಂತಹ ಸಿದ್ಧಾಂತವನ್ನು ಪ್ರತಿಪಾದಿಸುವ ದಿನ ಈ ಯುಗಾದಿ. ಇನ್ನು ಬ್ರಹ್ಮನ ಸೃಷ್ಟಿ ಮಾಡಿದಂತಹ ಈ ದಿನದಿಂದ ಪೌರಾಣಿಕವಾಗಿ ಏನೇ ಕಥೆಯನ್ನು ನಾವು ತಿಳ್ಕೊಂಡ್ರೂ ಕೂಡ ವಾಸ್ತವದಲ್ಲಿ ಪ್ರಕೃತಿಯಲ್ಲಿ ಆಗುವಂತಹ ಬದಲಾವಣೆಯೇ ಈ ಯುಗಾದಿ. ವಸಂತ ಋತು ಪ್ರಾರಂಭವಾದಾಗ ಎಲ್ಲ ಗಿಡ ಮರಗಳ ಎಲೆ ಬಳ್ಳಿಗಳೆಲ್ಲವೂ ಕೂಡ ಜೀರ್ಣವಾಗಿರ್ತಕ್ಕಂತಹ ಎಲೆಗಳೆಲ್ಲ ಉದುರತ್ತೆ, ಹೊಸದಾಗಿ ಹಚ್ಚಿ ಹಸಿರು ಕಂಡುಬರುತ್ತೆ, ಎಲ್ಲ ಎಲೆಗಳು ಚಿಗುರು, ಬೆಳೆಗಳೆಲ್ಲವೂ ಪ್ರಾರಂಭ. ಪ್ರಕೃತಿಯಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲ ಹೋಗಿ ಹೊಸದಾದ ಒಂದು ಹುರುಪು, ಹೊಸದಾದ ಜೀವನ ಪ್ರಾರಂಭವಾಗುವಂತಹ ಸುಸಂದರ್ಭ. ಇದರ ಪ್ರತೀಕವಾಗಿಯೇ ಮನುಷ್ಯರು ಕೂಡ ಹೊಸದಾದ ಜೀವನವನ್ನು ರೂಪಿಸಿಕೊಳ್ಳಬೇಕು ಎಂಬುವಂತಹ ಉಲ್ಲಾಸದಾಯವಾಗಿ ಆನಂದದಿಂದ ಮಾಡುವಂತಹ ಹಬ್ಬ ಈ ಯುಗಾದಿ ಹಬ್ಬ. ಇದರಲ್ಲಿ ಆಚರಣೆ ಹೇಗೆ ಎಂಬುದರ ವಿಚಾರವನ್ನ ತೆಗೆದುಕೊಂಡಾಗ ವಿಶೇಷವಾಗಿ ಸೃಷ್ಟಿಕರ್ತನಾಗಿರ್ತಕ್ಕಂತಹ ಬ್ರಹ್ಮನ ಆರಾಧನೆ ಈ ಯುಗಾದಿ ಹಬ್ಬದ ದಿನ ಮಾಡಬೇಕು. ಬ್ರಹ್ಮದೇವನನ್ನ ಓಂ ತತ್ಸತ್ ಬ್ರಹ್ಮಣೇ ನಮಃ ಎಂಬುವ ಮಂತ್ರದಿಂದ, ಹಾಗೆ ಬ್ರಹ್ಮ ಗಾಯತ್ರಿಯಾಗಿರ್ತಕ್ಕಂತಹ ವೇದಾತ್ಮನಾಯ ವಿದ್ಮಹೇ ಹಿರಣ್ಯ ಗರ್ಭಾಯ ಧೀಮಹಿ ತನ್ನೋ ಬ್ರಹ್ಮ ಪ್ರಚೋದಯಾತ್ ಎಂಬುವಂತಹ ವೇದೋಕ್ತ ಮಂತ್ರದಿಂದ ಬ್ರಹ್ಮದೇವರನ್ನ ಸ್ಮರಿಸುವಂತಹ, ಆರಾಧಿಸುವಂತಹ ದಿನ ಈ ಯುಗಾದಿ ಹಬ್ಬ. ಹಾಗೆ ಕಾಲಪುರುಷನನ್ನು ಕೂಡ ಧ್ಯಾನಿಸಬೇಕು. ವಿಶೇಷವಾಗಿ ಮುಂಜಾನೆಯೇ ಸೂರ್ಯೋದಯಕ್ಕೆ ಮುಂಚೆ ಎದ್ದು ಅಭ್ಯಂಜನ ಸ್ನಾನವನ್ನು ಮಾಡಲೇಬೇಕು. ಅಭ್ಯಂಜನ ಸ್ನಾನವನ್ನು ಮಾಡುವುದರಿಂದ ದೇಹ ಶುದ್ಧಿ, ಮನಸ್ಸು ಶುದ್ಧಿಯಾಗಿ ದೇಹದಲ್ಲಿ ಉಲ್ಲಾಸ ಬರುತ್ತೆ. ಶಾಸ್ತ್ರ ಹೇಳುತ್ತೆ, ವತ್ಸರಾದೌ ವಸಂತಾದ್ಯೌ ಬಲಿರಾಜ್ಯೇ ತಥೈವ ಚ ತೈಲಾಭ್ಯಂಗಮ ಕುರ್ವಾಣಃ ನರಕಂ ಪ್ರತಿಪದ್ಯತೆ. ತೈಲ ಅಭ್ಯಂಜನ ಸ್ನಾನವನ್ನು ಮಾಡದೆ ಈ ಹಬ್ಬವನ್ನು ಮಾಡಿದರೆ ನರಕ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ಶಾಸ್ತ್ರಗಳು ಉಲ್ಲೇಖ ನೀಡುತ್ತೆ. ಹಾಗೆ ಅಭ್ಯಂಜನ ಸ್ನಾನವನ್ನು ಮಾಡಿ ಮನೆಯಲ್ಲೆಲ್ಲ ಹಸಿರು ತೋರಣಗಳನ್ನ ಕಟ್ಟಿ ಗೃಹಾಲಂಕಾರ ಮಾಡುವಂತ, ಗೃಹಾಲಂಕಾರದ ನಂತರ ನಾನು ಈ ದಿನದಿಂದ ಯಾವ ಗುಣಗಳನ್ನ ಅಳವಡಿಸಿಕೊಳ್ತೇನೆ ಅಂತ ಹೇಳಿ ಗಟ್ಟಿಯಾದ ಸಂಕಲ್ಪವನ್ನು ಮಾಡುವಂಥದ್ದು ಇದು ಬಹಳ ವಿಶೇಷವಾಗಿರತಕ್ಕಂಥ ಕೆಲಸ. ಒಳ್ಳೆಯ ಕೆಲಸಗಳನ್ನು ಮಾಡ್ತೇನೆ ಅಂತ ಹೇಳಿ ಸಂಕಲ್ಪ ಮಾಡಿಕೊಳ್ಳೋದು. ಹಾಗೆ ತಮ್ಮ ಕುಲದೇವರಿಗೆ ಷೋಡಶೋಪಚಾರ ಪೂಜೆಯನ್ನ, ಬ್ರಹ್ಮದೇವನಿಗೆ, ಕಾಲದೇವತೆಗಳಿಗೆ, ಕಾಲನ ಅವಯವ ದೇವತೆಗಳಿಗೆಲ್ಲರಿಗೂ ಹವಿರ್ಭಾಗವನ್ನು ಕೊಟ್ಟು ಹೋಮ ಇತ್ಯಾದಿಗಳನ್ನ ಆಚರಿಸೋದ್ರ ಮೂಲಕ ಕಾಲದ ವಿಚಾರಗಳನ್ನು ತಿಳಿದುಕೊಳ್ಳುವುದಕ್ಕೆ ಪಂಚಾಂಗದ ಪೂಜೆಯನ್ನು ಮಾಡಿ ಪಂಚಾಂಗ ಶ್ರವಣವನ್ನು ಮಾಡುವಂಥದ್ದು ನಮ್ಮ ಸಂಪ್ರದಾಯ ಮತ್ತು ಪ್ರತೀತಿ. ಪಂಚಾಂಗ ಶ್ರವಣದ ನಂತರ ಇದೇ ಪಂಚಾಂಗವನ್ನ ಮತ್ತೊಬ್ಬರಿಗೆ ದಾನವಾಗಿ ಕೊಡುವಂಥದ್ದು ಕೂಡ ಈ ಯುಗಾದಿ ಹಬ್ಬದ ಆಚರಣೆ ಆಗಿರುತ್ತೆ. ವಿಶೇಷವಾಗಿ ಕುಲದೇವತೆಗೆ, ಪಂಚಾಂಗ ದೇವತೆಗಳಿಗೆ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡುವಂಥದ್ದು. ನೈವೇದ್ಯ ಮಾಡೋದ್ರ ಮೂಲಕ ಶತಾಯುರ್ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶೇಯ ನಿಂಬಕಂದಳ ಭಕ್ಷಣಂ ಎಂಬುವಂತಹ ಸ್ತೋತ್ರವನ್ನು ಪಠಿಸಿ ಶತಾಯುರ್ವಜ್ರದೇಹಾಯ, 100 ವರ್ಷಗಳ ಕಾಲ ಈ ದೇಹವು ವಜ್ರದಂತೆ ಗಟ್ಟಿಯಾಗಿರಬೇಕು, ಹಾಗೆ ಸರ್ವ ಸಂಪತ್ತುಗಳು ನಮಗೆ ಲಭಿಸಬೇಕು ಹಾಗೂ ಸರ್ವ ಅರಿಷ್ಟಗಳು ನಾಶವಾಗಬೇಕು ಎಂಬುವ ಸಂಕಲ್ಪದೊಂದಿಗೆ ಬೇವು ಮತ್ತು ಬೆಲ್ಲದ ಮಿಶ್ರಣವನ್ನು ಪಡೆದುಕೊಂಡು ನೈವೇದ್ಯವನ್ನು ಮಾಡಿ ಅದನ್ನು ಸ್ವೀಕಾರ ಮಾಡೋದ್ರ ಮೂಲಕ ಈ ಒಂದು ಹಬ್ಬವನ್ನು ಆಚರಿಸಬೇಕು. ಬೇವು ಬೆಲ್ಲವನ್ನು ತೆಗೆದುಕೊಳ್ಳೋದ್ರಿಂದ ಬೇವಿನಲ್ಲಿರ್ತಕ್ಕಂತಹ ಸೋಂಕು ನಿವಾರಣೆಯಿಂದ ದೇಹದಲ್ಲಿನ ಎಲ್ಲ ಸೋಂಕುಗಳು ದೂರವಾಗ್ತಾ ಬರ್ತದೆ. ಹಾಗೆ ವಾತ, ಪಿತ್ತ, ಕಫ ಎಂಬುವಂತಹ ತ್ರಿದೋಷಗಳನ್ನ ನಾಶ ಮಾಡುವಂತಹ ಶಕ್ತಿ ಬೇವಿನಲ್ಲಿದೆ. ಆಚರಣೆಯಲ್ಲಿ ಬೇವು, ಬೆಲ್ಲ, ಮೆಣಸು, ಹಾಗೆ ಜೀರಿಗೆ, ಓವಿನ ಕಾಳು ಇವೆಲ್ಲವನ್ನು ಮಿಶ್ರಣ ಮಾಡಿ ನೈವೇದ್ಯವನ್ನು ಮಾಡಿ ಈ ಪದಾರ್ಥವನ್ನು ನಾವೆಲ್ಲರೂ ಸ್ವೀಕಾರ ಮಾಡಬೇಕು. ಓವಿನ ಕಾಳದಿಂದ ಪಿತ್ತ ನಿವಾರಣೆ ಆಗುತ್ತೆ, ಜೀರಿಗೆಯಿಂದ ಉಷ್ಣಾಂಶ ನಿವಾರಣೆ ಆಗುತ್ತೆ, ಬೆಲ್ಲದಿಂದ ಕಫ ನಿವಾರಣೆ ಆಗುತ್ತೆ. ತ್ರಿದೋಷಗಳನ್ನು ನಿವಾರಣೆ ಮಾಡಿ ಸೋಂಕು ತಗಲದಂತೆ ಕಾಪಾಡುತ್ತೆ ಬೇವಿನ ಸೊಪ್ಪು. ಪ್ರಕೃತಿಯಲ್ಲಾಗುವಂತಹ ಬದಲಾವಣೆಗಳನ್ನ ಪ್ರಕೃತಿಯಲ್ಲಿ ಇರುವಂತಹ ಪದಾರ್ಥಗಳನ್ನೇ ಸ್ವೀಕಾರ ಮಾಡೋದ್ರ ಮೂಲಕ ನಮ್ಮ ದೇಹವನ್ನು ಆರೋಗ್ಯವಾಗಿ ಇಟ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಯುಗಾದಿ ಹಬ್ಬದ ದಿನ ಬೇವು ಬೆಲ್ಲವನ್ನ ಮೇಲಿನ ಶ್ಲೋಕವನ್ನು ಹೇಳ್ತಾ ಸ್ವೀಕಾರ ಮಾಡ್ತೀವಿ. ಹಾಗೆ ನಮ್ಮ ಕವಿಗಳು ಕೂಡ ಬಹಳ ಸೊಗಸಾಗಿ ಹೇಳ್ತಾರೆ, ಜೀವನವೆಲ್ಲ ಬೇವು ಬೆಲ್ಲ ಅರಿತು ಬಾಳುವನೇ ಕಲಿಗಳ ಮಲ್ಲ ಅಂತ. ಹಾಗೆ ವಿಶೇಷವಾಗಿರ್ತಕ್ಕಂತಹ ಈ ಯುಗಾದಿ ಹಬ್ಬ ಎಲ್ಲರ ಜೀವನದಲ್ಲಿ ಸುಖಮಯವಾಗಿ, ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಿ, ಸುಖ ದುಃಖ ಎಲ್ಲವೂ ಸಮನಾಗಿ ಸಿಗಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲವನ್ನೂ ಎದುರಿಸುವಂತಹ ಶಕ್ತಿ ನಮಗೆ ಬರಲಿ. ಬಾಯಿ ಕಹಿಯನ್ನ ಪಡ್ಕೊಂಡಿದ್ರೆ ಆಗ ಮಾತ್ರ ಸಿಹಿಯ ಬೆಲೆ ಗೊತ್ತಾಗುತ್ತೆ. ಹಾಗೆ ಮನುಷ್ಯನು ಕೂಡ ದುಃಖವನ್ನ ಅನುಭವಿಸಿದ್ದಾಗ ಮಾತ್ರ ಸುಖದ ಸ್ವಾರಸ್ಯ ಅರ್ಥ ಆಗುತ್ತೆ.